ಹಾಯ್, ಹಲೋ, ನಮಸ್ತೆ, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ಸೊ ಇಂಡಿಪೆಂಡೆನ್ಸ್ ಡೇ ಅಂತ ನಮಗೆ ನೆನಪಾಗೋದೆ ಫಸ್ಟ್ ಬ್ಯಾಂಗ್ಳೂರಲ್ಲಿ Lalbagh flower show. So ನಾವು ಕೂಡ ಇವತ್ತು ಬಂದಿದ್ದೀವಿ Lalbagh ಫ್ಲವರ್ ಶೋಗೆ. ಇನ್ನು ಮಕ್ಕಳನ್ನ ಕರ್ಕೊಂಡು ನಾನಂತೂ Lalbaghಗೆ ಬರೋಷ್ಟರಲ್ಲೇ ಮಧ್ಯಾಹ್ನ ಟ್ವೆಲ್ ಓ ಕ್ಲಾಕ್ ಆಗೇ ಹೋಯ್ತು. ಇಲ್ಲಿಗೆ ನಮ್ಮ ಕಸಿನ್, ನಮ್ಮ ಮಾಮನ ಮಗಳು ಆ್ಯಂಡ್ ನಮ್ಮ ಅಕ್ಕನ ಮಗ ಬಂದಿದ್ದರು. ಸೊ ಇನ್ನು ಎಲ್ಲ ಕೂಡ ಇಲ್ಲೇ ಜಾಯ್ನ್ ಆಗಿಬಿಟ್ವಿ. ಬಟ್ ಈ ಪಾರ್ಕಲ್ಲಿ ಮಕ್ಕಳನ್ನ ಕರ್ಕೊಂಡ್ಬಂದರೆ ಏನಾಗುತ್ತೆ ಅಂತಂದರೆ, ಸೊ ಕ್ರೌಡ್ ಜಾಸ್ತಿ ಇರುತ್ತಲ್ಲ, ಸೊ ಎಲ್ಲರನ್ನೂ ಸೈಡ್ ಮಾಡ್ಕೊಂಡು ಸೈಡ್ ಮಾಡ್ಕೊಂಡು ಹೋಗೋಷ್ಟರಲ್ಲೇ ಟೈಮ್ ಅಂತೂ ತುಂಬ ವೇಸ್ಟ್ ಆಗಿಬಿಡುತ್ತೆ. ಆ್ಯಂಡ್ ಇನ್ನೊಂದು ಪ್ಲೇಸ್ ನೋಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ನಮಗಂತೂ ಆಗಲೇ ಇಲ್ಲ. ಒಂದು ಪ್ಲೇಸ್ ನೋಡೋಷ್ಟರಲ್ಲಿ ನಮಗಂತೂ ತುಂಬ ಟಯರ್ಡ್ ಆಗಿಬಿಡ್ತು. ಈ Lalbagh ಫ್ಲವರ್ ಶೋ ಅಲ್ಲಿ ನಮಗೆ ಒಂಥರ ಈ ನೇಚರ್ ಆ್ಯಂಡ್ ಈ ಫ್ಲವರ್ಸ್ನ ನೋಡೋಕ್ಕೆ ಒಂಥರ ತುಂಬ ಅಂದರೆ ತುಂಬ ಖುಷಿ ಆಗುತ್ತಲ್ಲ. ಸೊ ಆ ಖುಷಿಗೋಸ್ಕರ ನಾವಂತೂ ಈ Lalbagh ಅಂತೂ ಬರಲೇಬೇಕು, ನೋಡಲೇಬೇಕಲ್ವ. ಆ್ಯಕ್ಚುಲಿ ಇಯರ್ಲಿ ಟೂ ಟೈಮ್ಸ್ ನಮಗೆ ಇಲ್ಲಿ ಫ್ಲವರ್ ಶೋ ನಡೀತಾ ಇರುತ್ತಲ್ವ, January twenty sixth and August fifteenth Independence ಡೇಗೆ.
ಸೊ ಅದು ಅರೌಂಡು ಟೆನ್ ಡೇಸ್ ಇರುತ್ತೆ ಅನಿಸುತ್ತೆ. ಆಗಸ್ಟಲ್ಲಿ ಟೆನ್ ಡೇಸ್ ಇರುತ್ತೆ ಆ್ಯಂಡ್ ಜಾನ್ವರಿಯಲ್ಲಿ ಕೂಡ ಟೆನ್ ಡೇಸ್ ಇರುತ್ತೆ. ಸೊ ಆ ಡೇಟ್ಸ್ ಎಲ್ಲ ನಾವು ಗೂಗಲಲ್ಲಿ ಚೆಕ್ ಮಾಡ್ಕೋಬೇಕು. ಸೊ ನಾನಂತೂ ಲಾಸ್ಟ್ ಇಯರ್ ರಿಪಬ್ಲಿಕ್ ಡೇಗೆ ಬಂದಿದ್ದೆ, ಅಂದರೆ ಅವತ್ತು ಬಂದಿರಲಿಲ್ಲ, ಅರೌಂಡು ಜಾನ್ ಟ್ವೆಂ ತರ್ಟಿತೇನೋ ಬಂದಿದೆ, three zero Jan thirty three zero ಅವತ್ತು ವಿಸಿಟ್ ಆಗಿದೆ ಇಲ್ಲಿಗೆ. ಅವತ್ತು ಕೂಡ ಆಲ್ಮೋಸ್ಟು ಸ್ವಲ್ಪ ಸ್ವಲ್ಪ ಲಿಟಿಲ್ ಬಿಟ್ ಅಷ್ಟೇ ಡಿಫರೆನ್ಸ್ ಇತ್ತು ಈ ಫ್ಲವರ್ ಶೋ. ಸೊ ಇವತ್ತೇನಾದರೂ ಇನ್ನೂ ಡಿಫ್ರೆಂಟಾಗಿ ಇರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿ ಬಂದೆ, ಬಟ್ ಏನೂ ಡಿಫ್ರೆನ್ಸ್ ಇಲ್ಲ, ಆಲ್ಮೋಸ್ಟ್ ಎಲ್ಲನೂ ಸೇಮ್ ಅದೇ ಥರನೇ. ಬಟ್ ಇನ್ಸೈಡ್ ಇದೆಯಲ್ವ ಈ ಗ್ಲಾಸ್ ಹೌಸ್ ಒಳಗಡೆ, ಸೊ ಅಲ್ಲಿ ಮಾತ್ರ ಬೇರೆ ಬೇರೆ ಥರ, ಅಂದರೆ ಇಯರ್ಲಿ ಬೇರೆ ಬೇರೆ ಥರ ಇರುತ್ತೆ. ಸೊ ಅದನ್ನು ನಾವು ನೋಡೋಕ್ಕೆ ಒಂಥರ ಡಿಫ್ರೆಂಟಾಗಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಪಿಕಾಕ್ ಅಂತೂ ಮಸ್ತಾಗಿದೆ ಅಲ್ವಾ, ನೋಡೋಕೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಅಷ್ಟು ಬ್ಯೂಟಿಫುಲ್ ಆಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಆಮೇಲೆ ಈ ಗ್ಲಾಸ್ ಹೌಸ್ ಒಳಗಡೆ ಹೋಗೋಣ ಅಂತಲೇ ಹೋದ್ವಿ ಹತ್ರ, ಬಟ್ ಕ್ರೌಡ್ ನೋಡಿಬಿಟ್ಟು ನಮಗಂತೂ ಭಯ ಆಗ್ಬಿಡ್ತು. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ ಆ್ಯಂಡ್ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಅದರಲ್ಲಿ ನಮಗೆ ಕಿಡ್ಸ್ ಇದ್ದಾರೆ. ಸೊ ಈ ಕಿಡ್ಸ್ನ ಇಟ್ಕೊಂಡು ಈ ಕ್ಯೂವಲ್ಲಿ ನಿಂತ್ಕೊಂಡು ಹೋಗೋಷ್ಟರಲ್ಲಿ ನಮ್ಗೆ ತುಂಬ ಟಯರ್ಡ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಇನ್ನು ಇದನ್ನು ಮಾತ್ರ ಸ್ಕಿಪ್ ಮಾಡಿದ್ವಿ. ಆ್ಯಕ್ಚುಲಿ ನಾವು Lalbagh ಫ್ಲವರ್ ಶೋಗೆ ಬಂದರೆ ಗ್ಲಾಸ್ ಹೌಸ್ ಅಂತೂ ಮಿಸ್ ಮಾಡಬಾರ್ದು. ಯಾಕೆ ಅಂತಂದರೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಒಳಗಡೆ ಇನ್ಸೈಡ್ ಅಂತೂ. ಸೊ ನಮಗೇನಂತಂದರೆ ಮಕ್ಕಳನ್ನ ಹಿಡ್ಕೊಂಡು ತುಂಬ ಕ್ರೌಡ್ ಇದೆ ಅಂತ ಹೇಳ್ಬಿಟ್ಟು ನಾವಂತೂ ಸ್ಕಿಪ್ ಮಾಡಿಬಿಟ್ವಿ. ಸೊ ನೀವು ಮಾತ್ರ ಯಾರೂ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಲಾಸ್ಟ್ ಇಯರ್ ನಾನು ರಿಪಬ್ಲಿಕ್ ಡೇಗೆ ನೋಡಿದ್ದೆ, ಸೊ ಬಿಡು ನೋಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನಂತೂ ಹಂಗೆ ಬಂದ್ಬಿಟ್ಟೆ. ಸೊ ಇನ್ಸೈಡ್ ಗ್ಲಾಸ್ ಹೌಸು ಹೇಗಿರುತ್ತೆ, ಹೇಗೆ ಫ್ಲವರ್ ಡೆಕೋರೇಷನ್ ಮಾಡಿರ್ತಾರೆ ನೋಡಬೇಕು ವಿಡಿಯೋ ಅಂತಂದರೆ, ನಾನು ಆಲ್ರೆಡಿ ನಾನು ರಿಪಬ್ಲಿಕ್ ಡೇಗೆ ಹೋಗಿರೋದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಲಾಸ್ಟ್, ಅಂದರೆ ಈ ಇಯರೇ two thousand twenty four January twenty ಸಿಕ್ಸ್ದು. ಆ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ. ಆಮೇಲೆ ಇಲ್ಲಿಂದ ಇನ್ನು ಅಲ್ಲಿ ನಮಗೆ ಎದುರುಗಡೆ ಒಂದು ಬೆಟ್ಟ ಕಾಣಿಸ್ತಿದೆಯಲ್ಲ, ಸೊ ಅಲ್ಲಿ ಹೋಗೋಣ ಅಂತ ಹೇಳಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ನಮ್ಮ ಮಕ್ಳಿಗಂತೂ ಹೆವಿ ಬಿಸಿಲಾಗ್ಬಿಟ್ಟಿದೆ, ತುಂಬ ಟಯರ್ಡ್ ಆಗಿಬಿಟ್ಟಿದ್ದಾರೆ ಮಕ್ಕಳಂತೂ. ನಾವು ಬಂದು ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು. So one and half hour time spend ಮಾಡೋಷ್ಟರಲ್ಲಿ ನಮಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಡ್ತು. ಬಿಸಿಲಿಲ್ಲ ಅಂತಂದರೆ ಹೇಗೋ ಹೋಗ್ಬೋದು, ಬಿಸಿಲಿದ್ರೆ ಅಂತೂ ರಿಯಲಿ ತುಂಬ ಕಷ್ಟ. ಅದು ಮಕ್ಕಳನ್ನ ಇಟ್ಕೊಂಡು ಹೊರಗಡೆ ಸುತ್ತಾಡೋದಂತೂ ಸಿಕ್ಕಾಪಟ್ಟೆ ಕಷ್ಟ. ಆ್ಯಂಡ್ ನೋಡಿ, ಇವನು ಸೆಂಟ್ರಲ್ಲಿರೋ ಹುಡುಗ ನಮ್ಮ ಅಕ್ಕನ ಮಗ, ನಮ್ಮ ಓನ್ ಸಿಸ್ಟರ್ ಮಗ ಅವನು. ಆ್ಯಂಡ್ ನಮ್ಮ ಮಕ್ಕಳಿಬ್ರು ಗಮ್ಯ ಆ್ಯಂಡ್ ಗವ್ಯ. ಇವಳು ಬಂದು ನಮ್ಮ ಮಾಮನ ಮಗಳು. ಇವಳನ್ನ ನೀವು ಆಲ್ರೆಡಿ ಲಾಸ್ಟ್ ವೀಡಿಯೋಸಲ್ಲೆಲ್ಲ ನೋಡಿರ್ತೀರ. ಇವಳು ನಮ್ಮ ಸ್ವಂತ ನಮ್ಮ ಅಮ್ಮನ ತಮ್ಮನ ಮಗಳು ಗೀತಾ ಅಂತ ಹೇಳಿ. ಸೊ ನಾನಂತೂ ಬಿಫೋರ್ ಮ್ಯಾರೇಜು ನಾವು ಎಲ್ಲಿ ಹೊರಗಡೆ ಸುತ್ತಾಡಬೇಕು ಅಂತಂದರೆ ಇವಳು ನಾನು ಇಬ್ಬರೇ ಜಾಸ್ತಿ ಶಾಪಿಂಗು, ಔಟ್ಸೈಡ್ ಹೋಗೋದು. ಸೊ ಎಲ್ಲ ಕೂಡ ನಾನೇ ಇವಳ ಜೊತೆ ಜಾಸ್ತಿ ಹೋಗ್ತಿದ್ದೆ. ಆ್ಯಂಡ್ ಇವಾಗ ಏನಾಯಿತು ಅಂತಂದರೆ ಅವಳಂತೂ ಇವಾಗ ಫುಲ್ ಜಾಬ್ ಲೈಫಲ್ಲಿ ತುಂಬ ಬ್ಯುಸಿಯಾಗಿದ್ದಾಳೆ. ಆ್ಯಂಡ್ ನನಗೂ ಮದುವೆ ಆಗಿ ಮಕ್ಕಳಾಗ್ಬಿಟ್ರು, ಇನ್ನು ನಾನು ಕೂಡ ಬ್ಯುಸಿ. ಸೊ ಹಾಗಾಗಿ ನಾವಿಬ್ಬರು ಜಾಯ್ನ್ ಆಗಿಬಿಟ್ಟು ಹೊರಗಡೆ ಸುತ್ತಾಡೋದಂತೂ ಫುಲ್ಲು ಕಮ್ಮಿ ಆಗೋಯ್ತು. ಇನ್ನು ಇವತ್ತಂತೂ ಹೋಗಲೇಬೇಕು ಅಂತ ಫಿಕ್ಸ್ ಮಾಡಿಕೊಂಡು ಬಂದಿದ್ದಾಯಿತು. ಈ ಮಕ್ಕಳನ್ನ ಹಿಡ್ಕೊಂಡು ಹೊರಗಡೆ ಸುತ್ತಾಡೋದಂದರೆ ತುಂಬಾ ಕಷ್ಟ. ಅದು ವೈಫ್ ಆ್ಯಂಡ್ ಹಸ್ಬೆಂಡ್ ಇಬ್ಬರು ಕರ್ಕೊಂಡು ಹೋದರೆ ಮಕ್ಕಳನ್ನ ಸೊ ಅಷ್ಟೊಂದು ರಿಸ್ಕ್ ಅನ್ಸಲ್ಲ. ಬಟ್ ಒಬ್ಬರು ಕರ್ಕೊಂಡು ಹೋದರೆ ತುಂಬ ರಿಸ್ಕ್ ಅನಿಸುತ್ತೆ. ಅದು ಎಕ್ಸ್ಪೆಷಲಿ ಮದರ್ಸ್ಗೆ ಇನ್ನೂ ಜಾಸ್ತಿ. ಎಲ್ಲರ ಲೈಫು ಒಂದೇ ಥರ ಇರಲ್ಲ, ಒಬ್ಬೊಬ್ಬರ ಲೈಫ್ ಒಂದೊಂದು ಥರ ಇರುತ್ತಲ್ಲ. ಸೊ ಹಾಗೆ ಬಿಸ್ನೆಸ್ ಇರೋದಂತೂ ಇನ್ನೂ ಕಷ್ಟ. ಅಂದರೆ ಅವ್ರು ಎಲ್ಲಿ ಕರ್ಕೊಂಡು ಹೋಗೋಕ್ಕೆ, ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬಾ ಕಷ್ಟ. ಸೊ ನಮಗೂ ಕೂಡ ಹಾಗೇ ಆ ಥರ ಒಂದೊಂದು ಸತಿ ಬೇಜಾರಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ವಲ್ಲ. ಸೊ ಹಾಗೆ ಫ್ರೀ ಇದ್ದಾಗ ಕರ್ಕೊಂಡು ಹೋಗ್ತಾರೆ, ಅಂದರೆ ಫ್ರೀ ಮಾಡಿಕೊಂಡೇ ಕರ್ಕೊಂಡು ಹೋಗ್ತಾರೆ. ಸೊ ಬ್ಯುಸಿ ಇರೋ ಟೈಮಲ್ಲಂತೂ ಏನು ಮಾಡೋಕ್ಕಾಗಲ್ಲ, ನಾವೇ ಹೋಗ್ತಾ ಇರ್ತೀವಿ. ಸೊ ಈ ಇಯರ್ ಅಂತೂ ನಮಗೆ Lalbagh ಲ್ಲಿ ಫಿಶ್ ಅಕ್ವೇರಿಯಂ ಇದೆ. ಸೊ ಇದ್ರ ಒಳಗಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಅಬೌವ್ ತ್ರೀ ಇಯರ್ಸ್ ಚೈಲ್ಡ್ಸ್ಗೆ ಬಂದು ತರ್ಟಿ ರುಪೀಸ್ ಆ್ಯಂಡ್ ಅಡಲ್ಟ್ಸ್ಗೆ ಬಂದು ಹಂಡ್ರೆಡ್ ರುಪೀಸ್ ಇದೆ. ಸೊ ಇನ್ನು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ಸಾರಿ, ಚೈಲ್ಡ್ಸ್ಗೆ above three years fifty rupees and ಅಡಲ್ಟ್ಸ್ಗೆ hundred rupees. But ಪರವಾಗಿಲ್ಲ, ವರ್ತ್ ಅಂತಲೇ ಅನ್ನಿಸ್ತು, ತೀರಾ ಏನು ಜಾಸ್ತಿ ಇಲ್ವಲ್ಲ. ಸೊ ಹಾಗೆ ಹೋಗ್ಬಿಟ್ಟು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಇದ್ರ ಒಳಗಡೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಎಕ್ಸ್ಪೆಷಲಿ ಮಕ್ಳಿಗೋಸ್ಕರ ಕರ್ಕೊಂಡೋಗಿದ್ದೆ ಅಷ್ಟೇ. ಇನ್ನು ಮಕ್ಕಳಿಗೆ ಫಿಶ್ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ. ಆ್ಯಂಡ್ ಅದು ಅಕ್ವೇರಿಯಂ ಅಂದರೆ ತುಂಬ ದೊಡ್ಡ ದೊಡ್ಡದು ಆ್ಯಂಡ್ ದೊಡ್ಡ ದೊಡ್ಡ ಫಿಶ್ ಕೂಡ ಇದೆ ಇಲ್ಲಿ. ಸೊ ಮಕ್ಕಳು ಇಷ್ಟಪಡ್ತಾರೆ ಅಂತ ಹೇಳಿ ಕರ್ಕೊಬಂದಿದ್ದಾಯಿತು. ಸೊ ಇನ್ನು ಪಾರ್ಕೆಲ್ಲ ನೋಡಿದ್ದಾಯಿತು. ಇನ್ನು ಅಂತೂ ಫುಲ್ ಟಯರ್ಡ್ ಆಗಿದ್ವಿ, ಬೇರೆ ಕಡೆ ಎಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ಹೋಗ್ತಾ ಇದ್ವಿ. ಇನ್ನು ಸುತ್ತಾಡಿ ಸುತ್ತಾಡಿ ಫುಲ್ ಹೊಟ್ಟೆ ಹಶ್ವಾಗಿದೆ ಅಂತ ಹೇಳ್ಬಿಟ್ಟು ಹೋಟೆಲಲ್ಲೇ ಇನ್ನು ಊಟ ಮಾಡ್ತಾ ಇದ್ದೀವಿ. ಇನ್ನು ಮಕ್ಕಳೆಲ್ಲ ದೋಸೆ ಕೇಳಿದ್ರು ಆ್ಯಂಡ್ ನಮ್ಮ ಕಸಿನ್ ಬಂದು ಹೈದರಾಬಾದಿ ವೆಜ್ ಬಿರಿಯಾನಿ ಆರ್ಡ್ರ್ ಮಾಡಿದ್ಲು. ಆ್ಯಂಡ್ ನಾನು ಬಂದು ಪನ್ನೀರ್ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿಕೊಂಡು ಎಲ್ಲ ಆರಾಮಾಗಿ ಊಟ ಮಾಡಿಕೊಂಡು ಸೇಫಾಗೆ ಮನೆಗಂತೂ ರೀಚ್ ಆಗಿಬಿಟ್ವಿ.
ಹಾ ಹ್ಮ್ ನಿಮ್ಮ ಅಣ್ಣನ್ ಕೇಳಲ್ಲ, ಅಣ್ಣ ಮನಣ್ಣ ತೋರ್ಸ್ಕೊಡ್ತಾನೆ.
ಇನ್ನು ಮನೆಗೆ ಬಂದುಬಿಟ್ಟು ನಮ್ಮ ಕಸಿನ್ಸು, ನಮ್ಮ ಬ್ರದರ್ಸು ಎಲ್ಲ ಕೂತ್ಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಇನ್ನು ನಮ್ಮ ಗವ್ಯ ಅಂತೂ ಫುಲ್ ಡ್ಯಾನ್ಸ್ ಮಾಡ್ತಿದ್ದಾಳೆ. ಸೊ ಅವಳು ಡ್ಯಾನ್ಸ್ ನೋಡಿಬಿಟ್ಟು ಎಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ಸೊ ಈ ವ್ಲಾಗ್ ಅಂತೂ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕೂಡ ಸಪೋರ್ಟ್ ಮಾಡಿ. Okay, thank you for watching. See you in the next vlog. Okay, bye bye.